ನಮಸ್ಕಾರ. ಒಂಬತ್ತನೆಯ ತರಗತಿ ಸಿರಿಗನ್ನಡ ಪಠ್ಯಪುಸ್ತಕದಲ್ಲಿನ ಮೂರನೆಯ ಪದ್ಯ ಚಕ್ರಗ್ರಹಣ ಯಕ್ಷಗಾನ. ಈ ಪದ್ಯವನ್ನು ಬರೆದಂತಹ ಕವಿ ದೇವಿದಾಸ. ಈ ಒಂದು ಪದ್ಯದ Notes ಈ ರೀತಿಯಾಗಿ ಇದೆ. ಮೊದಲನೆಯ ಮೇನ್ ಕವಿ ಪರಿಚಯ. ಕವಿ ದೇವಿದಾಸ, ಕಾಲ ಸುಮಾರು ಒಂದು ಸಾವಿರದ ಎಂಟುನೂರು. ಕೃತಿಗಳು ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ. ಆಯ್ದ ಗ್ರಂಥ ಕೃಷ್ಣ ಸಂಧಾನ ಭೀಷ್ಮ ಪರ್ವ. ಸೆಕೆಂಡ್ ಮೇನ್ ಪದಗಳ ಅರ್ಥ, ಪಠ್ಯಪುಸ್ತಕದಲ್ಲಿ ಇರುವಂತಹ ಎಲ್ಲ ಪದಗಳ ಅರ್ಥಗಳು. ಮೂರನೇ ಮೇನ್ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಉತ್ತರ, ಪಾರ್ಥನು ಹಿರಿಯರ ಚರಣವಂದನೆ ಎನ್ನುತ್ತಾ ಬಾಣವನ್ನು ಬಿಟ್ಟನು, ಅವು ಭೀಷ್ಮರನ್ನು ವಂದಿಸಿದವು. ಅಥವಾ ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಪ್ರಶ್ನೆ ಎರಡು, ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಕೇಳಿದನು? ಉತ್ತರ, ಭೀಷ್ಮರು ಎದುರಾದಾಗ ಪಾರ್ಥನು, ನಮ್ಮ ತಂದೆ ತೀರಿದ ಬಳಿಕ ನಮ್ಮನ್ನು ಸಾಕಿ ಸಲಹಿದಿರಿ, ಆದರೆ ಇಂದು ಕೌರವರಿಗೆ ಸಹಾಯ ಮಾಡುತ್ತಿರುವಿರಿ. ಎಳೆಯರೊಡನೆ ಹೋರಾಡುವುದು ವಿವೇಕವೇ? ನಮ್ಮಿಬ್ಬರಲ್ಲಿ ಭೇದ ತೋರುವುದು ಸೂಕ್ತವೇ ಎಂದು ಕೇಳಿದನು. ಪ್ರಶ್ನೆ ಮೂರು, ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಉತ್ತರ, ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮ. ಪ್ರಶ್ನೆ ನಾಲ್ಕು, ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಉತ್ತರ, ಕೃಷ್ಣನು ಚಕ್ರವನ್ನು ಹಿಡಿದಾಗ ಚತುರ್ದಶ ಭುವನ ತಲ್ಲಣಿಸಿತು. ನಾಲ್ಕನೇ ಮೇನ್ ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಉತ್ತರ, ಅರ್ಜುನನ ಬಾಣ ಪ್ರಯೋಗದ ವೈಖರಿಯನ್ನು ಕಂಡ ಭೀಷ್ಮನು ಭಳಿರೆ ಮಜಿರೆ ಪಾರ್ಥ ಎನ್ನುತ್ತಾ ತಾನು ಕೂಡ ತನ್ನಲ್ಲಿದ್ದ ವಿವಿಧ ಸಕಲ ಶಸ್ತ್ರಗಳನ್ನು ಅರ್ಜುನನ ಮೇಲೆ ಪ್ರಯೋಗಿಸುತ್ತಾನೆ. ಆದರೆ ಆ ಬಾಣಗಳು ಅರ್ಜುನನಿಗೆ ಏನೂ ಮಾಡುವುದಿಲ್ಲ. ಬದಲಾಗಿ ಅರ್ಜುನ ಬಿಟ್ಟ ಬಾಣಗಳು ಭೀಷ್ಮನನ್ನು ಘಾಸಿಗೊಳಿಸಿದವು. ಆಗ ಭೀಷ್ಮನು ಇದು ನಳಿನನಾಭ ಎನಿಸಿದ ಕೃಷ್ಣನ ಚಮತ್ಕಾರ ಎಂದು ಅರಿತು ಆ ಹರಿಯನ್ನೇ ಗೆಲ್ಲುತ್ತೇನೆ ಎಂದು ಕ್ರೋಧಗೊಂಡನು. ಪ್ರಶ್ನೆ ಎರಡು, ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಉತ್ತರ, ಭೀಷ್ಮಾಚಾರ್ಯರು ಪರಶುರಾಮರಿಂದ ಪಡೆದ ಶಕ್ತಿಯುತವಾದ ಬಾಣವನ್ನು ಕೃಷ್ಣನ ಮೇಲೆ ಪ್ರಯೋಗ ಮಾಡುತ್ತಾರೆ. ಅದು ಬೆಂಕಿಯನ್ನು ಕಾರುತ್ತಾ ಬಂದು ಕೃಷ್ಣನ ಹಣೆಗೆ ತಗುಲುತ್ತದೆ. ಇದರಿಂದ ಕೃಷ್ಣನ ಹಣೆಯಲ್ಲಿ ರಕ್ತ ಒಸರಲು ಪ್ರಾರಂಭವಾಗುತ್ತದೆ. ಆಗ ಹರಿಯು ಕೋಪಗೊಂಡು, ಕುರುಬಲ ಭೀಷ್ಮ, ಇಡೀ ಜೀವ ಜಗತ್ತನ್ನೇ ಸರ್ವನಾಶ ಮಾಡುತ್ತೇನೆ, ಬ್ರಹ್ಮರಾದಿಯಾಗಿ ಯಾರೇ ತಡೆಯಲು ಪ್ರಯತ್ನಿಸಿದರೂ ಅವರನ್ನೂ ಸಂಹರಿಸುತ್ತೇನೆ ಎಂದು ಕುದುರೆಯ ಕಡಿವಾಣವನ್ನು ಬಿಟ್ಟು ಸುದರ್ಶನ ಚಕ್ರವನ್ನು ಹಿಡಿದು ರಥದಿಂದ ಧುಮುಕಿದಾಗ ಚತುರ್ದಶ ಭುವನ ಅಂದರೆ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು.
ಪ್ರಶ್ನೆ ಮೂರು, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ಉತ್ತರ, ಕೃಷ್ಣನ ಅಪರಿಮಿತ ಕೋಪವನ್ನು ಕಂಡ ಭೀಷ್ಮನು ಭಯದಿಂದಲೇ ರಥದಿಂದ ಕೆಳಗಿಳಿದು ಬಂದು ದುರಿತವನ ದಾವಾಗ್ನಿ, ಲಕ್ಷ್ಮೀವರ, ಮುಕುಂದ ಮುರಾರಿ, ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿ ಕೃಷ್ಣನ ಸೌಮ್ಯವಾದ ಕೈಗಳನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡನು. ಪ್ರಶ್ನೆ ನಾಲ್ಕು, ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡರು? ಉತ್ತರ, ಭೀಷ್ಮರು ಕೃಷ್ಣನ ಮೃದುವಾದ ಕರಗಳನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಶ್ರೀ ಮನೋಹರ ಸ್ವಾಮಿ ಪರಾಕು, ಪ್ರೇಮದಲ್ಲಿ ನನ್ನಯ ಮಾತುಗಳನ್ನು ಆಲಿಸಬೇಕು ಎಂದು ನಿವೇದಿಸಿಕೊಂಡರು. ಐದನೇ ಮೇನ್, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಪ್ರಶ್ನೆ ಒಂದು, ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಉತ್ತರ, ಆಯ್ಕೆ. ಈ ವಾಕ್ಯವನ್ನು ದೇವಿದಾಸ ಕವಿ ರಚಿಸಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಕೃತಿಯಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಅರ್ಜುನನು ಭೀಷ್ಮರಿಗೆ ಹೇಳುತ್ತಾನೆ. ಸಂದರ್ಭ, ಯುದ್ಧರಂಗದಲ್ಲಿ ಅರ್ಜುನನು ಭೀಷ್ಮರಿಗೆ ಎದುರಾದಾಗ ಅವರು ಕೌರವರ ಪಕ್ಷಕ್ಕೆ ಸಹಾಯ ಮಾಡುತ್ತಿರುವುದನ್ನು ಕಂಡು, ನಾವಿಬ್ಬರೂ ನಿಮಗೆ ಮೊಮ್ಮಕ್ಕಳೇ, ಆದರೂ ನೀವು ಉಭಯ ಪಕ್ಷದಲ್ಲಿ ಭೇದವನ್ನು ತೋರುತ್ತಿದ್ದೀರಾ, ಇದು ಸೂಕ್ತವೇ ನಿಮಗೆ ಎಂದು ಪ್ರಶ್ನಿಸುತ್ತಾನೆ. ಸ್ವಾರಸ್ಯ, ಬಾಲ್ಯದಿಂದಲೂ ಕೌರವ ಪಾಂಡವರಿಗೆ ವಿದ್ಯೆ ಕಲಿಸಿ ಬೆಳೆಸಿದ ಭೀಷ್ಮರು ಯುದ್ಧದ ಸಂದರ್ಭದಲ್ಲಿ ಒಬ್ಬರ ಪರವಾಗಿ ಮತ್ತೊಬ್ಬರ ವಿರುದ್ಧವಾಗಿ ಹೋರಾಡುತ್ತಿರುವುದು ಸರಿಯೇ ಎಂದು ಕೇಳಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಪ್ರಶ್ನೆ ಎರಡು, ಚತುರ್ದಶ ಭುವನ ತಲ್ಲಣಿಸಿತು. ಉತ್ತರ, ಆಯ್ಕೆ. ಈ ವಾಕ್ಯವನ್ನು ದೇವಿದಾಸ ಕವಿ ರಚಿಸಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಕೃತಿಯಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಸಂದರ್ಭ, ಭೀಷ್ಮರು ಬಿಟ್ಟ ಬಾಣದಿಂದ ಕೃಷ್ಣನ ಹಣೆ ಒಡೆದು ರಕ್ತ ಸೋರತೊಡಗಿತು. ಆಗ ಕೃಷ್ಣನು ಭೀಷ್ಮನ ವಿರುದ್ಧ ಕುಪಿತನಾಗಿ ಮೂರು ಲೋಕದ ವೀರರು ಯಾರೇ ಎದುರಾದರೂ ಬಿಡುವುದಿಲ್ಲ ಎಂದು ಕೆರಳಿ ಕೆಂಡಾಮಂಡಲವಾಗಿದ್ದನ್ನು ಕಂಡು ಚತುರ್ದಶ ಭುವನ ತಲ್ಲಣಿಸಿತು ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ, ಕಾಯುವವನೇ ಕೊಲ್ಲಲು ಮುಂದಾದರೆ ಯಾರಲ್ಲಿಯೂ ರಕ್ಷಣೆ ಬೇಡಲು ಸಾಧ್ಯವಿಲ್ಲ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಪ್ರಶ್ನೆ ಮೂರು, ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ. ಉತ್ತರ, ಆಯ್ಕೆ. ಈ ವಾಕ್ಯವನ್ನು ದೇವಿದಾಸ ಕವಿ ರಚಿಸಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಕೃತಿಯಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಭೀಷ್ಮರು ಕೃಷ್ಣನಿಗೆ ಹೇಳುತ್ತಾರೆ. ಸಂದರ್ಭ, ಹರಿಯ ಕೋಪವನ್ನು ಕಂಡ ಭೀಷ್ಮಾಚಾರ್ಯರು ರಥದಿಂದ ಇಳಿದು ಬಂದು ಕೃಷ್ಣನಿಗೆ ನಮಸ್ಕರಿಸಿ, ನನ್ನ ಕಂಠವನ್ನು ಇರಿಯಲು ಕೈಯಲ್ಲಿ ಚಕ್ರವನ್ನು ಹಿಡಿದೆಯಾ ತಂದೆ, ಚೆನ್ನಾಗಿದೆ, ನೀನು ಜಗವ ಪಾಲಿಸುವ, ಲೋಕವನ್ನು ರಕ್ಷಿಸುವ ಮಹಾನುಭಾವ ಕಣಪ್ಪ ಎಂದು ನಮಿಸುತ್ತಾರೆ. ಸ್ವಾರಸ್ಯ, ಜಗತ್ತನ್ನು ರಕ್ಷಿಸುವ ಹೊಣೆ ಭಗವಂತನ ಮೇಲಿದೆ, ಭಕ್ತರ ಪ್ರೀತಿಗೆ ಅವನು ಒಲಿಯುತ್ತಾನೆ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ.
ಪ್ರಶ್ನೆ ನಾಲ್ಕು, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ? ಉತ್ತರ ಆಯ್ಕೆ. ಈ ವಾಕ್ಯವನ್ನು ದೇವಿದಾಸ ಕವಿ ರಚಿಸಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಕೃತಿಯಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮನ ಕಂಠವನ್ನು ಕತ್ತರಿಸಲೆಂದು ಕೈಯಲ್ಲಿ ಚಕ್ರವನ್ನು ಹಿಡಿದುಕೊಂಡು ಬಂದ ಕೃಷ್ಣನನ್ನು ಕಂಡು, ನಾನು ನಿನಗೆ ಒಂದು ಹುಲ್ಲುಕಡ್ಡಿಗೆ ಸಮಾನ, ಅದನ್ನು ಕತ್ತರಿಸಲು ಕೊಡಲಿಯ ಅಗತ್ಯವಿದೆಯೇ? ಅಂದರೆ ಲೋಕ ಕಲ್ಯಾಣಕ್ಕೆಂದು ಇರುವ ಆ ಸುದರ್ಶನ ಚಕ್ರದಿಂದ ನನ್ನಂಥ ಹುಲು ಮಾನವನನ್ನು ಸಾಯಿಸುವೆಯಾ ಎಂದು ಕೇಳುವ ಸಂದರ್ಭದಲ್ಲಿ ಈ ಸಾಲು ಬಂದಿದೆ. ಸ್ವಾರಸ್ಯ: ಸರ್ವವನ್ನೂ ತಿಳಿದ ಕೃಷ್ಣನು ಆ ಕ್ಷಣದ ಕೋಪಕ್ಕೆ ತುತ್ತಾಗಿ ಭೀಷ್ಮರನ್ನು ಕೊಲ್ಲಲು ಚಕ್ರ ಹಿಡಿದು ನಿಂತಿರುವುದನ್ನು ಕಂಡು ಭೀಷ್ಮರು ವಿಡಂಬನೆ ಮಾಡುತ್ತಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಆರನೇ ಮೇನ್, ಕೊಟ್ಟಿರುವ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿರಿ. ಉತ್ತರ: ಭೀಷ್ಮಾಚಾರ್ಯರ ಬಾಣ ಪ್ರಹಾರದಿಂದ ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಬಹಳ ವಿನಮ್ರವಾಗಿ ಸಂತೈಸುತ್ತಾರೆ. ಶ್ರೀ ಮನೋಹರ ಸ್ವಾಮಿ ಪರಾಕು, ಪ್ರೇಮದಿಂದ ನನ್ನ ಮಾತನ್ನು ಆಲಿಸಬೇಕು ಎನ್ನುತ್ತಾ ಪ್ರೀತಿಯಿಂದ ಕೃಷ್ಣನ ಸೌಮ್ಯವಾದ ಮೃದುವಾದ ಕರಗಳನ್ನು ತನ್ನ ಕೈಯಲ್ಲಿ ಹಿಡಿದುಕೊಳ್ಳುತ್ತಾರೆ. ನನ್ನ ಕಂಠವನ್ನು ಇರಿಯಲೆಂದು ನೀನು ಕೈಯಲ್ಲಿ ಸುದರ್ಶನ ಚಕ್ರವನ್ನು ಹಿಡಿದುಕೊಂಡಿರುವೆಯಾ? ಚೆನ್ನಾಗಿದೆ. ಜಯವ ಪಾಲಿಸಿ ಲೋಕವನ್ನು ರಕ್ಷಿಸು ದೇವ ಮಹಾನುಭಾವ ಎಂದು ಪ್ರಾರ್ಥಿಸುತ್ತಾರೆ. ಇಂದಿರೇಶನೇ, ನಾನು ಕೌರವರು ಪಾಂಡವರ ಕಾದಾಟವನ್ನು ನನ್ನೀ ಕಣ್ಣುಗಳಿಂದ ನೋಡಲಾಗುತ್ತಿಲ್ಲ. ಎಂದಿದ್ದರೂ ಸಾಯುವ ಈ ದೇಹವು ಈ ಪ್ರಾಣವು ಇಂದೇ ಹೋಗಲಿ. ನಿನ್ನ ಸುದರ್ಶನ ಚಕ್ರದಿಂದ ನನ್ನ ಕಂಠವನ್ನು ಕತ್ತರಿಸೋ ಶ್ರೀ ಮನೋಹರ ಎಂದು ಬೇಡಿಕೊಳ್ಳುತ್ತಾರೆ. ಹಾಗೆಯೇ ನನ್ನನ್ನು ತುಂಡರಿಸಲು ನೀನು ಚಕ್ರ ಹಿಡಿದು ನಿಂತಿರುವುದನ್ನು ನೋಡಿದರೆ ನನಗೆ ನಗು ಬರುತ್ತಿದೆ. ಒಂದು ಚಿಕ್ಕ ಹುಲ್ಲುಕಡ್ಡಿಯನ್ನು ಕಡಿಯಲು ಯಾರಾದರೂ ಕೊಡಲಿಯನ್ನು ಬಳಸುವರೇ? ಹಾಗೆಯೇ ನೀನು ನನ್ನನ್ನು ತುಂಡರಿಸಲು ಚಕ್ರವನ್ನು ಕಳಿಸು. ಆ ಚಕ್ರವೇನಾದರೂ ನನ್ನ ದೇಹದಲ್ಲಿನ ಒಂದೇ ಒಂದು ರೋಮವನ್ನು ಕತ್ತರಿಸಿದರೂ ನಾನು ನಿನಗೆ ಶರಣಾಗುತ್ತೇನೆ ಎಂದು ಹೇಳುತ್ತಾ ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸುತ್ತಾರೆ. ಪ್ರಶ್ನೆ ಎರಡು, ಪಾರ್ಥ ಭೀಷ್ಮರ ನಡುವೆ ನಡೆದ ಶರ ಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಪಾರ್ಥ ಎಂದರೆ ಅರ್ಜುನನು ಮಹಾಭಾರತ ಯುದ್ಧದ ಮೂರನೆಯ ದಿನ ತನ್ನ ಸಾರಥಿಯಾಗಿದ್ದ ಕೃಷ್ಣನಿಗೆ ಈ ರೀತಿ ಹೇಳುತ್ತಾನೆ. ಹರಿಯೇ ಕೇಳು, ಈ ದಿನ ನಮ್ಮ ಹಿರಿಯರ ಜೊತೆ ಹೋರಾಡಬೇಕಿದೆ. ಅವರಿಗೆ ಬಾಣಗಳಿಂದಲೇ ವಂದಿಸುತ್ತೇನೆ, ಪರೀಕ್ಷಿಸು ಎನ್ನುತ್ತಾ ಹಿರಿಯರ ಚರಣವಂದನೆ ಎಂದು ತನ್ನ ಗಾಂಡೀವದಿಂದ ಬಾಣ ಹೂಡುತ್ತಾನೆ. ಆ ಬಾಣಗಳು ನೇರವಾಗಿ ಬಂದು ಭೀಷ್ಮನ ಪಾದಗಳಿಗೆ ವಂದಿಸುತ್ತಾ ಬೀಳುತ್ತವೆ. ಹೀಗೆ ತನ್ನ ಪಾದಗಳಿಗೆರಗಿದ ಬಾಣಗಳನ್ನು ಕಂಡು ಹರುಷಗೊಂಡ ಭೀಷ್ಮ ತಾನು ಬಾಣ ಪ್ರಯೋಗ ಮಾಡುತ್ತಾನೆ. ತಂಡೋಪತಂಡವಾಗಿ ಬಂದ ಬಾಣದ ಎಸೆತಗಳನ್ನು ಖಂಡಿಸಿದ ಅರ್ಜುನನು ಭೀಷ್ಮನಿಗೆ ಹೀಗೆ ಹೇಳುತ್ತಾನೆ. ನಮ್ಮ ತಂದೆ ತೀರಿದ ಬಳಿಕ ನಮ್ಮನ್ನು ಸಾಕಿ ಸಲಹಿದವರು ನೀವು. ಆದರೆ ಇಂದು ಕೌರವರ ಪಕ್ಷಪಾತಿಯಾಗಿದ್ದೀರಾ.
ಕಂದರುಭಯ ಪಕ್ಷದಲ್ಲಿ ಭೇದ ತೋರುತ್ತಿರುವುದು ಸರಿಯೇ ಎಂದು ಪ್ರಶ್ನಿಸುತ್ತಾನೆ. ಅದಕ್ಕೆ ಭೀಷ್ಮನು, ಚಿಕ್ಕ ಮಕ್ಕಳ ರೀತಿ ಮಾತಾಡಬೇಡ, ನನಗೆ ನಿಮ್ಮ ಐದು ಜನರ ಮೇಲೆ ಪ್ರೀತಿ, ಮಮಕಾರ, ದಯೆ ದುಗುಡ ಇದೆ. ಅದನ್ನು ಆ ಕೃಷ್ಣ ಪರಮಾತ್ಮನೂ ಬಲ್ಲನು. ನನ್ನ ಮನೋವೇದನೆ ನಿನಗೆಲ್ಲಿ ಅರ್ಥವಾಗಬೇಕು? ನೀನು ಬಹಳ ಪರಾಕ್ರಮಿ. ಆ ಶಿವನು ನಿನಗೆ ನೀಡಿದ ಪಾಶುಪತಾಸ್ತ್ರದಿಂದಲೇ ನನ್ನ ಮೇಲೆ ಹೊಡೆ ಎನ್ನುತ್ತಾ ಬಾಣ ಪ್ರಯೋಗ ಮಾಡುತ್ತಾನೆ. ಅರ್ಜುನನು ಕೂಡ ಪ್ರತಿಬಾಣ ಪ್ರಯೋಗ ಮಾಡುತ್ತಾನೆ. ಹೀಗೆ ಬಾಣಗಳ ಸುರಿಮಳೆಯೇ ಆಗುತ್ತಿರುವಾಗ ರಥದ ಕುದುರೆಗಳು ಕಿರುಚಲು ಆರಂಭಿಸುತ್ತವೆ. ರಥದ ಸಾರಥಿ ಕೂಡ ಮೂರ್ಛೆ ಹೊಂದುತ್ತಾನೆ. ಇದನ್ನು ಕಂಡು ಬೆರಗಾಗಿ ಬಳಿರೆ ಮುಜರೆ ಪಾರ್ಥ ಎನ್ನುತ್ತಾ ಯುದ್ಧವನ್ನು ಮುಂದುವರಿಸುತ್ತಾನೆ. ಇದು ಪಾರ್ಥ ಭೀಷ್ಮರ ನಡುವೆ ನಡೆದ ಶರಸಂವಾದವಾಗಿದೆ. ಮುಂದಿನ ಮೇನ್ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಿರಿ. ಮೊದಲನೆಯ ಪದ್ಯಕ್ಕೆ ಪ್ರಸ್ತಾರ ಹಾಗೂ ಗಣ ವಿಭಾಗ ಈ ರೀತಿಯಾಗಿದೆ. ಇದು ಛಂದಸ್ಸಿನ ಹೆಸರು ವಾರ್ಧಕ ಷಟ್ಪದಿ. ಎರಡನೆಯ ಪದ್ಯ ಪ್ರಸ್ತಾರ ಮತ್ತು ಗಣ ವಿಭಾಗ ಈ ರೀತಿಯಾಗಿದೆ. ಛಂದಸ್ಸಿನ ಹೆಸರು ಭಾಮಿನಿ ಷಟ್ಪದಿ. ಇದಿಷ್ಟು ಚಕ್ರಗ್ರಹಣ ಪದ್ಯದ Notes ಆಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.